ಹೆಂಗು ಡೈರೆಕ್ಟರ್ ಸ್ವಲ್ಪ ಬ್ಯುಸಿ ಇದ್ದಾರೆ. ಓ, ನೀವು ಆಲ್ರೆಡಿ ಹೇಳಕ್ ಮುಂಚೆ ಕುತ್ಕೊಳ್ತಾ ಇದ್ದೀರಾ, ಗುಡ್.
Yes, ಬನ್ನಿ, ಕೂತ್ಕೊಳ್ಳಿ,
ನಿಮ್ಮನ್ನೇ ಕೇಳಬೇಕಾಗಿರೋ ಒಂದೆರಡು ಕ್ವೆಶನ್ಸು, ಡೌಟ್ಸು ನಿಮ್ಮ ಹತ್ರನೇ ಮಾತಾಡ್ಕೊಳ್ತೀನಿ ಅವ್ರು ಬರೋ ತನಕ.
ಹೇಳಿ.
ಓಕೆ ಅಲ್ಲ? ಸಿನಿಮಾ ಬಿಟ್ಟು rishi ಏನು ಮಾಡ್ತಾರೆ, what is his hobbies ಅಂತ ತುಂಬ ಜನಕ್ಕೆ ಕ್ವೆಶನ್ಸ್ ಇದೆ.
<laughs> ಸಿ, ನನಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ಗಳು ಬಹಳ ಜಾಸ್ತಿ, ಹಾಬೀಸ್ಗಳು ಬಹಳ ಜಾಸ್ತಿ.
ಹ್ಮ್
Because ನಾನು ಓದಿದ್ದು ಇಂಜಿನಿಯರಿಂಗ್, ಬಿಸ್ನೆಸ್ ನಡೆಸ್ತಾ ಇದ್ದೆ, ಆ್ಯಂಡ್ then ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೆ.
ಹ್ಮ್
ಸೊ ಹಾಗಾಗಿ ನನಗೆ ಇಂಟ್ರೆಸ್ಟ್ಗಳು ಮಲ್ಟಿಪಲ್ ಇಂಟ್ರೆಸ್ಟ್. ಸೊ ಹಾಗಾಗಿ ಆ್ಯಕ್ಟ್ ಮಾಡ್ತಾ ಇಲ್ಲದೆ ಇದ್ದಾಗ ಕೂಡ, ಈಗ ಫಾರ್ ಎಕ್ಸಾಂಪಲ್ ಫುಡ್ ವ್ಲಾಗ್ಸ್ಗಳನ್ನ ನೋಡೋದು ತುಂಬ ಇಷ್ಟ, ಟ್ರಾವೆಲ್ ಮಾಡೋದು ತುಂಬ ಇಷ್ಟ. ಬಿಸ್ನೆಸ್ ಬಗ್ಗೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹೊಸ ಬ್ರ್ಯಾಂಡ್ ಬಂದಿದೆ, ಸ್ಟಾರ್ಟಪ್ಸ್ ಯಾವುದೋ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ I get very curious, ಏನು what strategy, ಹೆಂಗೆ ಇದು ಮಾಡ್ತಾ ಇದ್ದಾರೆ ಅಂತ ಅವನ್ನೆಲ್ಲ ತಿಳ್ಕೊಳಕ್ ಬಹಳ ಇಷ್ಟ.
Okay,
In general a very curious person. So ನನಗೆ I can be interested in everything. For example, ಈಗ ನಿಮ್ಮ ಪ್ಯಾಂಟ್ ಇಲ್ಲಿ ಹರಿದಿದೆ ಅಲ್ವಾ, ಇದನ್ನ ಮಾಡಿದ್ದ ಡಿಸೈನ್ ಹಿಂದೆ ಇದ್ದಿದಂತ ಐಡಿಯಾ ಏನಿತ್ತು, ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಕುತೂಹಲ.
<laughs>
ಸೊ ಹಾಗಾಗಿ I mean interest ಬಹಳಷ್ಟು ಇರುತ್ತೆ.
very nice. So ನಿಮಗೆ ಈಗ ನೋಡಿ, ನಾವು ಫೀಲ್ಡಲ್ಲಿ ಅವ್ರು ನಿಮ್ಮ ಕ್ವಶನ್ ಕೇಳಿದ್ರೆ ಡೈರೆಕ್ಟರ್ಗೆ ಫೇವ್ರೆಟ್ ಆಕ್ಟರ್ ಯಾರು ಅಂತ ಕೇಳಿದಾಗ, that question ನಿಮ್ಮನ್ನು ಕೇಳಿದ್ರೆ ಎಲ್ರಿಗೂ ಆಲ್ಮೋಸ್ಟ್ ಆನ್ಸರ್ ಗೊತ್ತು, ಅದು ಪುನೀತ್ ರಾಜ್ಕುಮಾರ್ ಸರ್ ನಿಮ್ಮ ಫೇವ್ರೆಟ್ ಅಂತ.
ಯಾ, ಆಬ್ವಿಯಸ್ಲಿ. ಅಂದ್ರೆ ಅದು ಫೇವ್ರೇಟ್ಗಿಂತ ಹೆಚ್ಚಿಗೆ it's more like an emotion also.
ಹೇಗೆ? ಹಾಂ, S.
ಅಂದ್ರೆ ಫೇವ್ರೇಟ್ಗಿಂತ ಸ್ವಲ್ಪ ಜಾಸ್ತಿನೇ, because ನಾನು ಚಿಕ್ಕ ವಯಸ್ಸಿಂದ I think ಯಾರು ಒಬ್ಬರ ಆಕ್ಟರ್ದು ಸಿನಿಮಾಗಳು, ಎಲ್ಲ ಸಿನಿಮಾಗಳನ್ನು ಥಿಯೇಟ್ರಲ್ಲಿ ನೋಡ್ಕೊಂಡು ಬಂದಿದ್ದು ಅನ್ನೋದಾಯ್ತು ಅಂದ್ರೆ ಅಪ್ಪು ಸರ್ ಇದ್ದಾನೆ. And I always been a fan boy.
Okay, so favourite actor ಅಂದ್ರೆ ಯಾರು ಹೇಳ್ತೀರಾ?
ನನಗೆ ಆಕ್ಚುಲಿ ಅಣ್ಣ ಅವರು ತುಂಬಾ ಇಷ್ಟ. ಅಂದ್ರೆ one of the finest actors ನಮ್ಮ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿನಲ್ಲಿ.
S.
ನನಗೆ ಅಪ್ಪು ಸರ್ ಇಷ್ಟ, ಸುದೀಪ್ ಸರ್ ತುಂಬಾ ಇಷ್ಟ.
ಹ್ಮ್
ನನ್ಗೆ ಶಿವಣ್ಣ ಅವ್ರದ್ದು I think ಅವರು ಒಂದು is of performance ಇದೆಯಲ್ಲ,
ಹ್ಮ್
ಬಹಳ ಸುಲಭವಾಗಿ ಒಂದು ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ತುಂಬಾ ಚೆನ್ನಾಗಿ ಜಂಪ್ ಆಗ್ತಾರೆ. ಆ್ಯಂಡ್ ನಮ್ಮ ಇಂಡಸ್ಟ್ರಿನಲ್ಲೇನೆ ಎಷ್ಟೊಂದು ಅದ್ಭುತವಾದಂಥ ನಟರಿದ್ದಾರೆ. I think Kannada industry is blessed with many fantastic actors.
correct, Exactly.
So ಹಾಗಾಗಿ I mean many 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 actors actually.
ಇತ್ತೀಚೆಗಿನ ಯಾವುದಾದ್ರೂ ಒಂದು cinema,
Ananth sir ತುಂಬ ಇಷ್ಟ, ಅನಂತ್ ನಾಗ್ ಸರ್. ಸೊ ತುಂಬ ಜನ ಆ್ಯಕ್ಟರ್ಸ್ ಇದ್ದಾರೆ.
ಇತ್ತೀಚೆಗಿನ ಯಾವುದಾದ್ರೂ ಒಂದು ಸಿನಿಮಾ, ಆ ಸಿನಿಮಾಗಳಲ್ಲಿ, ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಬೆಸ್ಟ್ ಸಿನಿಮಾ ಅಂತ ನನಗನ್ನಿಸ್ತು ಅಂದ್ರೆ ಯಾವುದು ನಿಮಗೆ?
ನನಗೆ ರೀಸೆಂಟ್ ಟೈಮ್ಸ್ ನಾನು ಸ್ವಲ್ಪ ಸಿನಿಮಾಗಳನ್ನ ನೋಡೋದಕ್ಕಾಗಿಲ್ಲ. ಕಳೆದ ಒಂದು 7-8 ತಿಂಗಳಿಂದ ತುಂಬ ಕಂಟಿನ್ಯೂಸ್ ಶೂಟಿಂಗಲ್ಲೇ ಬ್ಯುಸಿ ಇದ್ದೆ. ಸೊ ಹಾಗಾಗಿ ಸಿನಿಮಾಗಳನ್ನ ನೋಡೋಕ್ಕಾಗಿಲ್ಲ. But I think past 5 ಇಯರ್ಸಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ.
ಎಸ್,
ಸೊ ಹಾಗಾಗಿ I think especially ಹೊಸ ಡೈರೆಕ್ಟರ್ಸ್ಗಳ ಸಿನಿಮಾಗಳು I think were very inspiring actually. I think ಕಳೆದ ಒಂದು 10 ತಿಂಗಳಿಂದ ನೋಡೋಕ್ಕಾಗಿಲ್ಲ.
ಗೋ.
ಓಕೆ, ಈಗ ನಮ್ಗೆ ಗೊತ್ತಿರೋ ಹಾಗೆ ಕಾಂತಾರ ದೊಡ್ಡ ಹಿಟ್, ಕಾಟೇರ ಬಿಗ್ಗೆಸ್ಟ್ ಹಿಟ್ ಕೊಡುತ್ತೆ ನಮಗೆ.
ಎಸ್. ಎಸ್.
ಅದು ಕನ್ನಡದ್ದೇ ಸಿನಿಮಾ ಆಗಿ KGF ಇದೆಲ್ಲ ನಮ್ಮ ಕನ್ನಡ ಸಿನಿಮಾಗಳು ಬಹಳ ಖುಷಿ ಆಗುತ್ತೆ.
ಎಸ್, ಹೌದು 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 ಹೌದು,
ವೆರಿ ರೀಸೆಂಟ್ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕಾಟೇರ ಸಿನಿಮಾ ಅದು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಿದ್ದು ಹೆಂಗೆ ಅಂತಂದ್ರೆ, ಥಿಯೇಟ್ರಲ್ಲಿ ಇದ್ದಂಥ ಮ್ಯಾನೇಜರ್ ಹೇಳ್ತಿದ್ದೆ, ಎಸ್ ನಾವು ಮತ್ತೆ ಬದುಕೊಂಡ್ವಿ ಅಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ,
ಇಂಥ ಸಿನಿಮಾಗಳು ಬಂದಾಗ ಎಂಥವ್ರಿಗೂ ಅಂದ್ರೆ ನಮ್ಮ ಇಂಡಸ್ಟ್ರಿ ಬೆಳೀತಾ ಇದೆ ಅನ್ನೋದು ಅಥವಾ ನಮ್ಮ ಇಂಡಸ್ಟ್ರಿ ಮೇಲೆ ನಂಬಿಕೆ ಏನಿದೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಎಷ್ಟೋ ಜನಕ್ಕೆ ಇಂಡಸ್ಟ್ರಿ ನಿಲ್ತಾ ಇಲ್ಲ ನಿಲ್ತಾ ಇಲ್ಲ ಅನ್ನೋ ಭಯ ಕಾಡ್ತಾ ಇದೆ.
ಕರೆಕ್ಟ್. ಅಂದ್ರೆ ಸಿ ಫಾರ್ ಎಕ್ಸಾಂಪಲ್ ಇಲ್ಲಿ ಎರಡು ಪರ್ಸ್ಪೆಕ್ಟಿವ್ಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಒಂದು, ಆಡಿಯನ್ಸ್ ಹೇಳ್ತಾ ಇರೋದು ಕೂಡ ನಿಜ. ಅಂದ್ರೆ ಫಸ್ಟ್ ಆಡಿಯನ್ಸ್ ಕಡೆಯಿಂದ ಏನ್ ಹೇಳ್ತಾ ಇದಾರೆ ಅನ್ನೋದನ್ನ ಕೇಳಿಸ್ಕೊಂಡ್ ಬಾಣ. ನಾವು ಅವ್ರಿಗೆ ಖುಷಿಯಾಗುವಂತ ಸಿನಿಮಾಗಳು ಬಂದಿದ್ಯಾ, ಅವ್ರ ಪ್ರಕಾರ ಸಿನಿಮಾಗಳು ಚೆನ್ನಾಗಿ ಬಂದಿದೆ ಕೆಲವೊಂದಿಷ್ಟು, ಬಟ್ ನಮಗೆ ಇನ್ನೂ ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್ ಇಲ್ಲ ನಾವು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಕೆಲಸ ಏನಾಗುತ್ತೆ, ಅವ್ರನ್ನ ಸ್ಯಾಟಿಸ್ಫೈ ಮಾಡುವಂತ ಸಿನಿಮಾಗಳನ್ನ ನೀಡಬೇಕು. ಅದರಲ್ಲಿ ನಾವು ಕಂಪ್ಲೀಟ್ಲಿ ಸಕ್ಸಸ್ಫುಲ್ ಆಗಿದ್ದೀವ? ಬಹುಶಃ ಇಲ್ಲ ಅನ್ನೋ ಒಂದು ಬ್ಲೇಮ್ನ ನಮ್ಮೇಲೆ ನಾವು ಹಾಕೊಂಬೇಡ. ನಾವು ಯಾವಾಗಲೂ ಒಳ್ಳೆ ಸಿನಿಮಾ ಕೊಟ್ವಿ ಜನ ಬರ್ತಾ ಇಲ್ಲ ಅನ್ನೋದಕ್ಕಿಂತನೂ ಬಹುಶಃ ನಮ್ಮ ಕಡೆಯಿಂದ ಇನ್ನೂ ಒಳ್ಳೆ ಸಿನಿಮಾಗಳನ್ನ ನೀಡಬೇಕು ಅನ್ನೋ ಒಂದು ಬ್ಲೇಮ್ನ ಏನಿದೆ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಬೇಡ.
ಹೌದು ಹೌದು,
ಅದು ಅಕ್ಸೆಪ್ಟ್ ಮಾಡಿದ್ರೆ ನಾವು ಆಕ್ಚುಲಿ ಅದ್ರ ಕಡೆಗೆ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಆಗುವಂಥದ್ದು.
ಕರೆಕ್ಟ್.
ಸೊ ಬಟ್ ನಾನು ನೋಡಿರೋ ಹಾಗೆ ಎಸ್ಪೆಷಲಿ ನಮ್ಮ ಇಂಡಸ್ಟ್ರಿನಲ್ಲಿ ಸಿನಿಮಾ ಎಲ್ರಿಗೂ ತುಂಬಾ, I mean okay, ನಾನು ಈ ಸಿನಿಮಾನ ನಂಗೆ ನೋಡ್ಬೇಕು ಅನ್ನೋ ಒಂದು ಆಸೆ ಅವ್ರಿಗೆ ಬಂದಾಗ ಆ ಸಿನಿಮಾನಲ್ಲಿ ಎಷ್ಟೇ ಕುಂದುಕೊರತೆಗಳಿರ್ಲಿ ಜನ ಸಪೋರ್ಟ್ ಮಾಡೋದಕ್ಕೆ ಬಂದೇ ಬರ್ತಾರೆ.
ಎಸ್,
ಆ್ಯಂಡ್ ಈಗ ಕೋವಿಡ್ ಆದ್ಮೇಲೆ I think OTTದು ಒಂದು ಕಲ್ಚರ್, ಒಂದು ಹ್ಯಾಬಿಟ್ ಶುರು ಆಯ್ತಲ್ಲ, ನಾನು OTTನಲ್ಲಿ ನೋಡ್ಬೋದು ಅಂತ.
ಹೌದು ಹೌದು.
ಅದು ಒಂದು ರೀತಿನಲ್ಲಿ ಯಾವ ರೀತಿ ನಷ್ಟ ಆಗ್ತಿದೆ ಇಂಡಸ್ಟ್ರಿಗೆ ಅನ್ನೋದು ಬಹುಶಃ ಕಾಮನ್ ಆಡಿಯನ್ಸ್ಗೆ ಅರ್ಥ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಸಿನಿಮಾದ Vikas Pampapathi first time director ಬರ್ತಾ ಇದ್ದಾರೆ. ಬಟ್ ಈ ಒಂದು ಕಲ್ಚರ್ ಇದೆಯಲ್ಲ, ಇವಾಗ OTTನಲ್ಲಿ ಸಿನಿಮಾ ನೋಡ್ತೀನಿ ಅಥವಾ ಟಿವಿನಲ್ಲಿ ಸಿನಿಮಾ ನೋಡ್ತೀನಿ ಅನ್ನೋ ಕಲ್ಚರ್ಗೆ ಇದು ಕಂಟಿನ್ಯೂ ಆಯ್ತು ಅಂತ ಹೇಳಿದ್ರೆ ಹೊಸ ಡೈರೆಕ್ಟರ್ಸ್ಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆಗಕ್ಕೆ ತುಂಬಾ ಕಷ್ಟ ಆಗ್ಬಿಡುತ್ತೆ. I think 6 months from now or 10 months from now ಯಾವುದೇ ಹೊಸ ನಿರ್ದೇಶಕರಿಗೆ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆಗೋದು ತುಂಬಾ ಕಷ್ಟ ಆಗುತ್ತೆ.
ಯಾವುದು?
ಹೊಸ ಆಕ್ಟರ್ಗೂ ಕೂಡ ಸಿನಿಮಾ ಇಂಡಸ್ಟ್ರಿಗೆ ಎಂಟರ್ ಆಗೋದು ತುಂಬಾನೇ ಕಷ್ಟ ಆಗುತ್ತೆ. Because ಇವಾಗ್ಲೂ ಕೂಡ ನಿಮ್ಗೆ ಯಾವ್ದಾದ್ರು ಸಿನಿಮಾಗಳು ಟೇಕ್ ಆಫ್ ಆಗ್ತಾ ಇದೆ ಅಂತ ಹೇಳಿದ್ರೆ ಓನ್ಲಿ ವಿತ್ ನೋನ್ ನೇಮ್ಸ್. ಈಗ ಯಾರು ರೆಕಗ್ನೈಸ್ ಫೇಸಸ್ ಇದ್ರೆ ಮಾತ್ರ ಸ್ವಲ್ಪ ಪ್ರೊಡ್ಯೂಸರ್ಸ್ ಬಂಡವಾಳ ಹಾಕಕ್ ಬರ್ತಾ ಇದ್ದಾರೆ.
ಹೌದು.
ಡೈರೆಕ್ಟರ್ಸ್ ಕೂಡ ಯಾರು ಒಂದೆರಡು ಸಿನಿಮಾ ಮಾಡಿದ್ರೆ ಮಾತ್ರ ಇದಾಗ್ತದೆ. ಸೊ ಹಾಗಾದಾಗ ಹೊಸ ನಿರ್ದೇಶಕರಿಗೆ, ಹೊಸ ಆಕ್ಟರ್ಸ್ಗೆ ಅವಕಾಶ ಎಲ್ಲಿ ಸಿಗುತ್ತೆ? ಅದು ಸಿಗೋದು ಒಂದೇ ಯಾವಾಗ ಅಂತ ಹೇಳಿದ್ರೆ ಆಡಿಯನ್ಸ್ ಮತ್ತೆ ಫಿಲ್ಮ್ ಮೇಕರ್ ಮಧ್ಯ ಯಾರು ಮೀಡಿಯೇಟರ್ಸ್ ಇರಬಾರ್ದು. ಈಗ ನಾವು ಸಿನಿಮಾ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಥಿಯೇಟ್ರಲ್ಲಿ ಬರ್ತೀವಿ.
ಹ್ಮ್ ಹ್ಮ್
ಇನ್ ಬಿಟ್ವೀನ್ ಈ ಟ್ರೇಡ್ನಲ್ಲಿ ನಮಗೆ okay cinema pre release sale ಆಗಿರಬೇಕು ಅಥವಾ ಯಾರಾದರೂ ಕಾರ್ಪೊರೇಟ್ ಕಂಪ್ನಿ ಬೈ ಮಾಡಿರ್ಬೇಕು, ಇವೆಲ್ಲ ಪ್ಯಾರಾಮೀಟರ್ಸ್ಗಳು ಬರುತ್ತಲ್ಲ. ಇದೇ ಕಂಟಿನ್ಯೂ ಆಯಿತು ಅಂತ ಹೇಳಿದ್ರೆ ಹೊಸಬರಿಗೆ ಬರೋದಕ್ಕೆ ಅವಕಾಶ ಇರಲ್ಲ ಒಂದು. ಆ್ಯಂಡ್ ನಮಗೆ ಹೊಸ ಹೊಸ ವಿಭಿನ್ನವಾದಂಥ ಇನೋವೇಟಿವ್ ಅಟೆಂಪ್ಟ್ಸ್ನ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ.
ಕರೆಕ್ಟ್.
ಸೊ ಹಾಗಾಗಿ ಆಡಿಯನ್ಸ್ಗೆ ಕೇಳ್ಕೊಳ್ಳೋದು ಒಂದೇ, ಇನ್ ಕೇಸ್ ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು ಅಥವಾ ಸಿನಿಮಾನ ನೋಡಬೇಕು ಅನ್ನೋ ಒಂದು ಏನಾದ್ರು ಆಸೆ ಆಗಿದ್ರೆ ದಯವಿಟ್ಟು ಥಿಯೇಟ್ರಲ್ಲೇ ನೋಡಿ.
ಹೌದು.
At least for next 6 months, next 8 months OTTನಲ್ಲಿ ನೋಡೋದು ಖಂಡಿತ ನೋಡಿ, ನಿಮ್ಮ ಕನ್ವೀನಿಯನ್ಸ್ಗೆ ಅದು ಇದ್ದೇ ಇರುತ್ತೆ. ಬಟ್ ನೋಡಬೇಕು ಅಂತ ಏನಾದ್ರು ಡಿಸೈಡ್ ಮಾಡಿದ್ರೆ at least for the next 6-8 months ಥಿಯೇಟರ್ಗೆ ಬಂದು ನೋಡಿದ್ರೆ ಖಂಡಿತವಾಗ್ಲೂ ಇಂಡಸ್ಟ್ರಿಗೆ it will help a lot. And ಈಗ ನಾವು OTTನಲ್ಲಿ ಅಥವಾ ಇನ್ನೆಲ್ಲೋ ಸಿನಿಮಾ ನೋಡಿದಾಗ ಅದೇನಾಗುತ್ತೆ, ಒಬ್ರಿಗೆ ಮಾತ್ರ ಒಂದ್ ಸ್ವಲ್ಪ ಹಣ ಅಂತ ಬಂದಿರುತ್ತೆ, ಇಡೀ ಟೀಮ್ಗೆ ಎಲ್ರಿಗೂ ಹಣ ಬರ್ಬೇಕಲ್ಲ, ಅವ್ರಿಗೆ ಯಾರಿಗೂ ಹಣ ಬರಲ್ಲ.
ಕರೆಕ್ಟ್.
ಸೊ ಅವಾಗ ಹಣ ಬರ್ದಿದಾಗ ಸಸ್ಟೆನೆನ್ಸ್ ಹೇಗಾಗುತ್ತೆ?
ಹೌದು.
ಸೊ ಸಸ್ಟೆನೆನ್ಸ್ ಆಗ್ಬೇಕು ಅಂತ ಹೇಳಿದ್ರೆ ಥಿಯೇಟರ್ಗೆ ಬಂದಾಗ್ಲೇನೆ ಟೀಮ್ಗೂ ಅದು ಡಿಸ್ಟ್ರಿಬ್ಯೂಟ್ ಆಗೋದು. ಟೀಮ್ಗೆ ಕರೆಕ್ಟಾಗಿ ಯಾರು ಕೆಲಸ ಮಾಡಿದ್ದಾರೆ ಅವ್ರಿಗೆ ದುಡ್ಡು ಸಿಗ್ಬೇಕು ಅಂತ ಹೇಳಿದ್ರೆ ಥಿಯೇಟ್ರಲ್ಲಿ ನೋಡ್ಬೇಕು ಜನ.
ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ.
ಹೌದು. ಫಾರ್ ಎಕ್ಸಾಂಪಲ್ ಈಗ ಸಿನಿಮಾಗೆ ಇಷ್ಟು ಕೋಟಿ ಆಯ್ತು, ಅಷ್ಟು ಕೋಟಿ ಆಯ್ತು ಅಂತ ನಾವೆಲ್ಲ ನೋಡ್ತಾ ಇರ್ತೀವಿ. ಆ ಕೋಟಿನಲ್ಲಿ ಒಂದಿಷ್ಟು ಪರ್ಸೆಂಟ್ ಆದ್ರೂ ಟೀಮಿಗೆ ಬಂತು ಅಂತ ಏನಾರು ಆಗ್ಬೇಕು ಅಂತ ಹೇಳಿದ್ರೆ ಜನ ಥಿಯೇಟ್ರಲ್ಲೇ ನೋಡಿರ್ಬೇಕು ಸಿನಿಮಾನ. ಇಲ್ಲ ಅಂತ ಹೇಳಿದ್ರೆ ಟೀಮಿಗೆ ಬರಲ್ಲ ದುಡ್ಡು.
ಹೌದು.
ಸೊ ಪ್ರೊಡ್ಯೂಸರ್ಗೂ ಬರಲ್ಲ, because ಅಲ್ಲಿ ಲಾಸ್ ಮೇಕಿಂಗ್ ಇದಾಗಿರುತ್ತೆ. So those are the problems. So ಹಾಗಾಗಿ my only request is next 10 months at least ಸ್ವಲ್ಪ ಥಿಯೇಟರ್ನಲ್ಲೇ ಹೋಗಿ ನೋಡೋಂಥ ಒಂದು ಕಲ್ಚರ್ನ ಬೆಳೆಸಿದ್ರೆ it will really help. And ಆ ನಿಟ್ಟಿನಲ್ಲೇ ನಾವು we took a very conscious call. ಮೊದಲನೇ ದಿನದ ಒಂದು ಟಿಕೆಟ್ ಪ್ರೈಸಿಂಗ್ ಏನಿದೆ ಅದನ್ನ ₹99 ಮಾಡೋಣ ನಮ್ಮ ಕಡೆಯಿಂದ, will try.
Good concept.
ಈಗ ಯಾರಾದ್ರೂ ಸಿನಿಮಾನ ನೋಡ್ಬೇಕು ಅಂತ ಆಸೆ ಪಟ್ಟು, ಇಲ್ಲ ನಾನು ಆಮೇಲೆ ನೋಡ್ತೀನಿ ಹಂಗೆ ಹಿಂಗೆ ಅನ್ನೋ ಏನಾದ್ರು ಥಾಟ್ ಇದ್ರೆ, ಇಲ್ಲ ನೀವು ಥಿಯೇಟರ್ಲೇ ಬಂದು ನೋಡಿ, ಥಿಯೇಟರ್ ನೋಡಿದಾಗ ಇನ್ನೂ ಖುಷಿ ಪಡ್ತೇನೆ ಅನ್ನೋ ಕಾರಣಕ್ಕೆ we have reduced the prices.
ಹೌದು.
And I hope people ಅದನ್ನ ಒಂದು ಈ ಒಂದು ಆಪರ್ಚುನಿಟಿನ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಭರವಸೆ ಇದೆ.